ನೋಡಿ, ನಿಮ್ಮ ಮನಸ್ಸು Past ಹೋಗೋದು ತುಂಬಾ ಸಹಜ, ಅರ್ಥ ಆಗ್ತಿದೆಯಲ್ಲ? ಆದ್ರೆ ಅದೇ ಮನಸ್ಸನ್ನ ಈ ಒಂದು ಕ್ಷಣಕ್ಕೆ ನೀವೇ ತರಬೇಕು. ನಿಮ್ಮ ಮೆಮೊರಿ ಅಲ್ಲಿ ಇರೋದ್ರಿಂದ ಅದು ಹೋಗಿ ಬರೋದು ಈಸಿ. ಈಗ ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಹಳೆ ಒಂದು ಪ್ಲೇಸಸ್ ಇರ್ಬೋದು, ಅಥವಾ ನೀವು ಎಲ್ಲೋ ಒಂದು ನೀವು ಹಳೆ ಯೋಜನೆಗಳಲ್ಲಿ ನಾನು ಹೇಳ್ತಿದ್ದೀನಿ, ಓಕೆ, ಅಥವಾ ನಿಮ್ಮ ಒಂದು ಸಿಚುವೇಶನ್ಸ್ ಇರ್ಬೋದು, ಅದು ಎಲ್ಲ ನಿಮ್ಗೆ ಅನುಭವ ಆಗಿದೆ, ಹೌದಲ್ವಾ? ಹಾಗಾಗಿ ಅದು ಕಾಮನ್ ಆಗಿ ಹಿಂದೆ ಹಿಂದೆ ಹೋಗ್ತಾ ಇರುತ್ತೆ. ಆದ್ರೆ ಫ್ಯೂಚರ್ ಅಂತ ಏನಿದೆ ಅದನ್ನ ತುಂಬಾ ಸುಂದರವಾಗಿ ನೀವು ನಿಮ್ಮದೇ ಒಂದು ಜೀವನದಲ್ಲಿ ವ್ಯಕ್ತಗೊಳಿಸ್ಬೇಕಂತ ಹೇಳಿದ್ರೆ, ಅಭಿವ್ಯಕ್ತ ಮಾಡ್ಬೇಕಂತ ಹೇಳಿದ್ರೆ, ನೀವು ಈ ಕ್ಷಣದಲ್ಲಿ ನಿಮ್ಗೆ ಏನ್ ಬೇಕು ಅದನ್ನ ತುಂಬ್ತಾ ಹೋಗ್ಬೇಕು. ಹಿಂದಿನ ಪುಟಗಳು ಆಲ್ರೆಡಿ ತುಂಬಿದೆ, ಅರ್ಥ ಆಗ್ತಿದೆಯಲ್ಲ? ನೀವು ಬರ್ದು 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 ಯೋಚನೆಗಳು, ಎಮೋಷನ್ ಎಲ್ಲನೂ ಹಾಕಿ ಅದು ತುಂಬಿದೆ. ಆದ್ರೆ ಈ ಕ್ಷಣ ಏನಿದೆ, ಈ ಒಂದು ಮೂಮೆಂಟ್ ಏನಿದೆ, ಈ ಕ್ಷಣದಲ್ಲಿ ನಿಮ್ಗೆ ಏನ್ ಬೇಕು, ನಿಮ್ಮ ಮುಂದಿನ ಪುಟಗಳಲ್ಲಿ ಏನ್ ಬೇಕು, ಈಗ ಎಂಪ್ಟಿ ಪೇಜ್ ಇದೆಯಲ್ವಾ ನಿಮ್ಗೆ, ಇಲ್ಲಿ ಏನ್ ಬೇಕು ಅದನ್ನ ತುಂಬ್ತಾ ಹೋಗಿ. ಅದಕ್ಕೆ ಅಲ್ವಾ ಹೇಳ್ತಿರೋದು, ನೀವು ಯಾವಾಗ್ಲೂ ಕೂಡ ನಿಮ್ಗೆ ಏನ್ ಬೇಕಿದೆಯೋ ಅದನ್ನ ಕ್ರಿಯೇಟ್ನ ಮಾಡ್ತಾ ಹೋಗಿ, ವಿಜುವಲೈಸ್ನ ಮಾಡ್ತಾ ಹೋಗಿ, ಅಸೂಮ್ನ ಮಾಡ್ತಾ ಹೋಗಿ, ಅದು ವ್ಯಕ್ತ ಆಗುತ್ತೆ ಅಂತ. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಈ ಕ್ಷಣದಲ್ಲೂ ಕೂಡ ಇರ್ತೀರಾ, ನಿಮ್ಮ ಒಂದು ಫ್ಯೂಚರ್ಗೆ ಯಾವ ರೀತಿ ಬೇಕೋ ಅದನ್ನ ಪಾಸಿಟಿವ್ ಆಗಿ ಪ್ರೋಗ್ರಾಮಿಂಗ್ನ ಕೂಡ ಮಾಡ್ತೀರಾ. ಸೊ ನೀವು ಅದನ್ನೇ ಮ್ಯಾನಿಫೆಸ್ಟ್ ಕೂಡ ಮಾಡ್ತೀರಾ. ಇದು ತುಂಬಾ ಸಿಂಪಲ್ ಇರುವಂಥದ್ದು. ನೋಡಿ, ಇಲ್ಲಿ ನಮ್ಮ ಮೆದುಳಿಗೆ ಎರಡು ಮುಖ್ಯ ದಿಕ್ಕುಗಳಿವೆ, ಅಂದ್ರೆ ಡೈರೆಕ್ಷನ್ ಅಂತ ಏನ್ ಹೇಳ್ತೀವಲ್ಲ ಅದು. ಅಂದ್ರೆ ಇಲ್ಲಿ ಇದು ಭೂತಕಾಲದ ನೆನಪುಗಳನ್ನ ಮರುಕಳಿಸುವ ಒಂದು Memory Mode ಇದೆ. ಅಂದ್ರೆ ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನಿಮ್ಮೊಂದು Past ಏನಿದೆ, Past ಯೋಚನೆಗಳೇನಿದೆ, ಎಮೋಷನ್ಸ್ ಏನಿದೆ, ಎಲ್ಲದನ್ನು ಕೂಡ ರಿಪೀಟ್ ಮಾಡ್ತಾ ಇರುತ್ತೆ. ಇದು ಒಂದು ಮೋಡ್, ಇದು ಒಂದು ಡೈರೆಕ್ಷನ್ ಆಗಿ ಕೆಲಸ ಮಾಡುವಂಥದ್ದು ನಮ್ಮ ಒಂದು ಬ್ರೈನು. ಇನ್ನೊಂದು ಏನಿದೆ, ವರ್ತಮಾನದಲ್ಲಿ ಜೀವಿಸುವ ಪ್ರೆಸೆನ್ಸ್ ಮೋಡ್. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಅಂದ್ರೆ ಈ ಕ್ಷಣದಲ್ಲಿ ಬದುಕನ್ನ ಜೀವಿಸುವಂಥದ್ದು, ಇದನ್ನ ಪ್ರೆಸೆನ್ಸ್ ಮೋಡ್ ಅಂತ ಹೇಳ್ತೀವಿ. ಓಕೆ, ಸೊ ಈಗ ಒಂದು ಇಲ್ಲಿ ಏನನ್ನ ಅರ್ಥ ಮಾಡ್ಕೋಬೇಕು, ತುಂಬಾ ಜನರ ಮನಸ್ಸು ಯಾವಾಗ್ಲೂ ಕೂಡ ಮೆಮೊರಿ ಮೋಡ್ನಲ್ಲೇ ಸಿಕ್ಕಾಕೊಂಡಿರುತ್ತೆ. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಅಂದ್ರೆ ಅಲ್ಲಿ ನೀವು ಮಾಡಿದಂಥ ಹಳೆಯ ತಪ್ಪುಗಳು, ಪಶ್ಚಾತ್ತಾಪಗಳು, ನೋವುಗಳು ಅಥವಾ ಅಪಮಾನಗಳು ಇದೆಲ್ಲ ರಿಪೀಟ್ ಆಗ್ತಾನೆ ಇರುತ್ತೆ, ಮರುಕಳಿಸ್ತಾನೆ ಇರುತ್ತೆ. ಯಾಕೆ ಹೀಗಾಗುತ್ತೆ? Because ಇಲ್ಲಿ ಇದು ನಮ್ಮ ಈ ಬ್ರೈನ್ನ ನ್ಯೂರಲ್ ನೆಟ್ವರ್ಕ್ನ ಪ್ರೋಗ್ರಾಮಿಂಗ್ ಆಗ್ಬಿಟ್ಟಿರುತ್ತೆ, ಅಂದ್ರೆ ಸ್ಟ್ರೆಸ್ ಲೂಪ್ಗೆ ತಳ್ಳಿಬಿಟ್ಟಿರುತ್ತೆ. ಸೊ ಅದಕ್ಕೇನೆ ರೀಪ್ರೋಗ್ರಾಮಿಂಗ್ನ ಮಾಡಿ ಪಾಸಿಟಿವ್ ಆಗಿ ಈ ಕ್ಷಣದಲ್ಲಿ ಜೀವಿಸಿ, ನಿಮ್ಗೆ ಏನು ಬೇಕೋ ಅದನ್ನಷ್ಟೇ ಯೋಚನೆ ಮಾಡಿ ಅಂತಾನೆ ಹೇಳೋದು. ಯಾಕಂತ ಹೇಳಿದ್ರೆ ಈ ಒಂದು ಪ್ರೆಸೆನ್ಸ್ ಮೋಡ್ನಲ್ಲಿ ನೀವು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಳೆ ಘಟನೆಗಳನ್ನ ಮನಸ್ಸು ರೀಕಾಲ್ ಮಾಡ್ತಾನೆ ಇರುತ್ತೆ, ಮಾಡ್ತಾನೆ ಇರುತ್ತೆ, ಮಾಡ್ತಾನೆ ಇರುತ್ತೆ. ಹಾಗಾಗಿ ಇಂದಿನ ನಿಮ್ಮ ಈ ಒಂದು ಕರೆಂಟ್ ಸಿಚುವೇಶನ್ಸ್ಗೆ ನೀವೇ ಕಾರಣ ಆಗಿದ್ದೀರಾ. Because ನಿಮ್ಮ ಹಳೆ ಮೋಡ್ಗೆ ಹೋಗಿ, ಮೆಮೊರಿ ಮೋಡ್ಗೆ ಹೋಗಿ. ಸೊ ಈಗ ಇಲ್ಲಿ ನೋಡಿ, ಅರ್ಥ ಮಾಡ್ಕೋಬೇಕಾಗಿರೋದೇನಂತ ಹೇಳಿದ್ರೆ, ಇಂದಿನ ಪುಟವು ಕೂಡ ಹಳೆಯದಾಗ್ಬಿಡುತ್ತೆ. ನೀವೇನಾದ್ರೂ ನಿಮ್ಮ ಒಂದು Past ಮೆಮೊರಿ ಏನಿದೆ ಅದರಲ್ಲೇ ನೀವು ಜೀವಿಸ್ತಾ ಇದ್ರೆ, ಅದೇ ಯೋಚನೆಗಳು ಈ ದಿನನೂ ಬರ್ತಿದೆ, ಈ ಕ್ಷಣನೂ ಬರ್ತಿದೆ ಅಂತ ಹೇಳಿದ್ರೆ, ಈ ದಿನನೂ ಕೂಡ ನಿಮ್ಮ ಇಂದಿನ ಪುಟದಲ್ಲಿ, ಇವತ್ತಿನ ನ್ಯೂ ಪೇಜಲ್ಲಿ, ನ್ಯೂ ಪೇಜ್ ಆಫ್ ಲೈಫ್, ಈ ಒಂದು ಹೊಸ ದಿನ ಹೊಸ ಕ್ಷಣ ಏನ್ ಸಿಕ್ಕಿದೆ, ಇದಕ್ಕೂ ಕೂಡ ನೀವು ಹಳೆ ಮೆಮೊರಿಯನ್ನೇ ಪ್ರೋಗ್ರಾಮ್ ಮಾಡ್ತಾ ಇದ್ರೆ ಇದು ಕೂಡ ಹಳೆಯದಾಗ್ಬಿಡುತ್ತೆ. ಅಂದ್ರೆ ನಿನ್ನ ಜೀವಶಕ್ತಿ, ನಿನ್ನ ಲೈಫ್ ಫೋರ್ಸ್ ಎನರ್ಜಿ ಏನಿದೆ ಹಳೆಯ ನೆನಪಿನಲ್ಲಿ ಭಾರವಾಗಿ ಸಿಲುಕೊಂಡಾಗೆ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಅದು ಸಿಗಾಕೊಂಡಾಗ ಏನಾಗುತ್ತೆ, ನಿಮ್ಮ ಹಳೆ ಯೋಚನೆಗಳಿಂದನೇ ನಿಮ್ಗೆ ಎಮೋಷನ್ ಸ್ಟಕ್ ಫೀಲ್ ಮಾಡ್ತೀರಾ, ತುಂಬಾ ಏನೋ ನೋವು, ಹತಾಶೆ, ದುಃಖ ಆಗ್ತಿದೆ, ಗೊತ್ತಿಲ್ಲ, ಈ ರೀತಿಯಾಗಿ ಹೇಳ್ಕೊಂತೀರಾ because of this. So ನೀವು ಅದನ್ನ ಮಾಡಿ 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 ಇಂದಿನ ಶಕ್ತಿಯನ್ನು ಕೂಡ ಕಳ್ಕೊಂಡಿರ್ತೀರಾ, ನಿಮ್ಗೆ ಆ ರೀತಿ ಫೀಲ್ ಆಗುತ್ತೆ. ಆದ್ರೆ ಇದನ್ನ ನೀವು ಚೇಂಜ್ ಮಾಡ್ಕೋಬಹುದು. ಅಂದ್ರೆ ನೀವು ಈ ಒಂದು ಪ್ರೆಸೆಂಟ್ನಲ್ಲಿ ಶಾಂತವಾಗಿ, ಅಂದ್ರೆ ನೀವು ಕಾಮಾಗಿ ಮೆಡಿಟೇಷನ್ ಮಾಡ್ತಾ, ಬ್ರೆತ್ ವರ್ಕ್ನ ಮಾಡ್ತಾ ಕಾಮಾಗಿದ್ದಾಗ, ನೀವು ಅಫರ್ಮೇಷನ್ ಮಾಡಿದಾಗ, ವಿಜುವಲೈಸ್ನ ಮಾಡಿದಾಗ, ಸೊ
ನಿಮ್ಮದೇ ಮೆದುಳಿನ ಶಕ್ತಿಯಿಂದ ನಿಮ್ಮ ಸುಪ್ತ ಮನಸ್ಸು
ಮರುಸಂಯೋಜನೆ ಆಗುತ್ತೆ. ಅಂದ್ರೆ ಇಲ್ಲಿ ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಕೂಡ ಅಂತ ಕರೀತಾರೆ. ಅಂದ್ರೆ ನೀವೇನೇನು ಹೆಚ್ಚೆಚ್ಚು ಯೋಚನೆ ಮಾಡ್ತೀರಾ, ನಿಮ್ಮ ಯೋಚನೆಗಳು ಎಷ್ಟು ಪಾಸಿಟಿವ್ ಇದೆ, ಕಾಮ್ ಆಗಿದೆ, ಪ್ರೀತಿಯಿಂದ ಇದೆ, ವಿಶ್ಫುಲ್ ಆಗಿದೆ, ಸೊ ಅದು ನಿಮ್ಮ ಮನಸ್ಸನ್ನ ತುಂಬಾ ವಿಶ್ರಾಂತ ಮಾಡೋದ್ ಜೊತೆಗೆ ನಿಮ್ಗೆ ಏನ್ ಬೇಕು ಅದನ್ನ ಕೊಡಿಸೋ ಶಕ್ತಿ ಅದಕ್ಕಿದೆ. ನಿಮ್ಮ ಏನೆಲ್ಲ ಕನಸುಗಳಿದೆ ಅದನ್ನೆಲ್ಲದನ್ನು ಕೂಡ ನನ್ಸು ಮಾಡೋಷ್ಟು ಶಕ್ತಿ ಅದಕ್ಕೆ ಇದೆ. ಆದ್ರೆ ನೀವು ಆ ಒಂದು ಮನಸ್ಸನ್ನ ಅಲೋ ಮಾಡ್ಬೇಕು. ನಿಮ್ಮ Past ಮೆಮೊರಿನ ಅದಕ್ಕೆ ತುಂಬೋದಲ್ಲ, ಇದನ್ನ ನೀವು ಅಲೋ ಮಾಡ್ಬೇಕಾಗಿರೋದು. ಅರ್ಥ ಆಗ್ತಿದೆಯಲ್ಲ? ಇನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದಾದ್ರೂ ಅದೇ ಅಲ್ವಾ? ಅಂದ್ರೆ ಪ್ರತಿ ಕ್ಷಣನೂ ಕೂಡ ಹೊಸ ಬ್ರಹ್ಮನ ಸೃಷ್ಟಿ ಇದ್ದಂಗೆ. ಅಂದ್ರೆ ಇಲ್ಲಿ Past ಏನಿದೆ, ಭೂತಕಾಲ ಅಂತ ಏನ್ ಹೇಳ್ತೀವಿ, ಅದು ಒಂದು ಪ್ರತಿಬಿಂಬ ಅಷ್ಟೇ. ಈಗ ನೋಡಿ, Past ಅಂತ ಅನ್ಕೊಂತಿದ್ದಾಗ್ಲೇ ನಿಮ್ಗೆ ಚಿತ್ರ ಕಾಣುತ್ತಷ್ಟೇ, ಅಂದ್ರೆ ಪ್ರತಿಬಿಂಬ, ಅಂದ್ರೆ ಅದು ನಿಜವಾದ ಅಸ್ತಿತ್ವ ಅಲ್ಲ. ಈಗ Past ಅಲ್ಲಿ ಆಗಿದೆ ಘಟನೆಗಳು, ಅದು ಮುಗೀತು, ನೀವು ಅದು ಪ್ರತಿಬಿಂಬನ ನೋಡ್ತಾ ಇದ್ದೀರ ಅಷ್ಟೇ. ಸೊ ನೀವು ಅದರಿಂದ ಹೊರಗಡೆ ಬರ್ಬೇಕು. ಅಂದ್ರೆ ಇಲ್ಲಿ ನೀವು ಇಂದಿನ ಪುಟದಲ್ಲೇ ನೀವು ಬದುಕ್ತಿದ್ದೀರಾ ಅಂತ ಹೇಳಿದ್ರೆ you live in a past. ಈ ಕ್ಷಣದಲ್ಲಿ ನೀವಿಲ್ಲ ಅಂತ, ಈ ಭೂಮಿಯಲ್ಲೇ ನೀವಿಲ್ಲ ಅಂತ, ಇಡೀ ಬ್ರಹ್ಮಾಂಡದಲ್ಲೇ ನೀವಿಲ್ಲ ಅಂತ. Because ನಿಮ್ಮ ಹಳೆ ಘಟನೆಯಲ್ಲೇ ನೀವು ಉಳಿದು ಬಿಟ್ಟಿದ್ದೀರಾ. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನೀವು ಈ ಕ್ಷಣದಲ್ಲೇ ಬದುಕ್ತೀನಿ ಅಂತ ಅನ್ಕೊಂಡಾಗ ಈ ಒಂದು ಬ್ರಹ್ಮನ್ ಸ್ಟೇಟ್ ಅಂತ ಏನ್ ಹೇಳ್ತೀವಿ, ಈಗ ಈ ಒಂದು ಬ್ರಹ್ಮನ ಚೈತನ್ಯದಲ್ಲೇ ನಾನು ಜೀವಿಸ್ತಾ ಇದ್ದೀನಿ, ಉಳಿದಿದ್ದೀನಿ ಅಂದ್ರೆ ನಿಮ್ಮ ಒಂದು ಸೋಲ್ ಕನೆಕ್ಷನ್ಸ್ಗೆ, ಸೋಲ್ ಪವರ್ಗೆ ಬರ್ತೀರಾ. ಯಾಕಂದ್ರೆ ಈ ಕ್ಷಣ ಏನಿದೆ ಅದು ಇಟರ್ನಲ್ ನಾವು. ಈ ಕ್ಷಣ ಏನಿದೆ ಅದು ಇಟರ್ನಲ್ ನಾವು. ಈಗ ಈ ಕ್ಷಣನೇ ಶಾಂತಿ ಇರೋದು, ಪ್ರೀತಿ ಇರೋದು, ಶಕ್ತಿ ಇರೋದು. ಅಂದ್ರೆ ಇಲ್ಲಿ ಎಲ್ಲವೂ ಕೂಡ ಚೈತನ್ಯ, ಎಲ್ಲವೂ ಕೂಡ ಜೀವಂತವಾಗಿರುತ್ತೆ. ಅಂದ್ರೆ when you live in this moment, okay, ನಿಮ್ಗೆ ಎಲ್ಲವೂ ಕೂಡ ಈ ಕ್ಷಣದಲ್ಲಿ ನೀವು ಬದುಕು, ಇವರ ಲಿವಿಂಗ್ ಬೀಯಿಂಗ್ ಅಂತ ಹೇಳ್ಬೋದು. ನೀವು Past ಅಲ್ಲಿ ಉಳ್ಕೊಂಡು Past ಜೀವನ ಮಾಡ್ತಿದ್ರೆ, ಸೊ ಇಲ್ಲಿ ನೀವು ಈ ಒಂದು ಅಸ್ತಿತ್ವದಲ್ಲಿ ಇಲ್ಲ ಅಂತ ಅರ್ಥ.
ಅರ್ಥ ಆಗ್ತಿದೆಯಲ್ಲ ನಿಮ್ಗೆ ಹೇಳ್ತಿರೋದು? ಸೊ ನೀವು ಇಲ್ಲಿ ಜೀವಿಸ್ತಾ ಇಲ್ಲ, ನೀವು Past ಅಲ್ಲಿ ಉಳಿದಿದ್ದೀರಾ. ಸೊ ಅದು ಮುಗಿದಿರೋ ಅಂಥದ್ದು, ಸೊ ನಿಮ್ಮ ಲೈಫ್ ಕಂಪ್ಲೀಟ್ ಆಗಿರುವಂಥದ್ದು, ಆ ರೀತಿ ಆಗ್ಬಿಡುತ್ತೆ. ತಿಳಿತಲ್ಲ? ಅಂದ್ರೆ ಈ ಕ್ಷಣದಲ್ಲಿ ನೀವು ಬದುಕಿದಾಗ ಏನಾಗುತ್ತೆ, ನಿಮ್ಮ ಒಂದು ಡಿವೈನ್ ಪವರ್ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಒಂದು ಸುಪ್ತ ಮನುಷ್ಯನ ಪವರ್ ಆಕ್ಟಿವೇಟ್ ಆಗುತ್ತೆ. ನೀವು ಏನ್ ಬೇಕೋ ಅದನ್ನ ತುಂಬಾ ಪವರ್ಫುಲ್ ಆಗಿ ಪಡಿತೀರಾ. ತಿಳಿತಾ ಇದೆಯಲ್ಲ? ಅಂದ್ರೆ ನೀವು ಈಗ ನಾವು ಲಾ ಆಫ್ ಅಸಂಪ್ಷನ್ ಮೇಲೂ ಕೂಡ ನೀವು ತಿಳ್ಕೊಬೇಕು. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ಏನು, ನೀವು ರಿಪೀಟೆಡ್ ಆಗಿ Past ನ ಯೋಚನೆ ಮಾಡ್ತಾ ಇದ್ರೆ ನೀವು ಅದನ್ನೇ ಮತ್ತೆ ಹಳೆ ಸ್ಥಿತಿಯನ್ನೇ ಮತ್ತೆ ನೀವು ರೀಅಫರ್ಮ್ನ ಮಾಡ್ತಿರ್ತೀರಾ ಅಂತ ಅರ್ಥ. ಅಂದ್ರೆ ಇಲ್ಲಿ ಏನಾಗುತ್ತೆ, ನೀವು ಆ ಸ್ಥಿತಿಯಲ್ಲೇ ವಾಸಿಸ್ತಾ ಇದ್ರೆ ತುಂಬಾ ನಿಮ್ಮ ಒಂದು ಜೀವನದಲ್ಲಿ ಅದೇ ಘಟನೆಗಳನ್ನ ಮರುಕಳಿಸ್ತಾ ಇರ್ತೀರಾ. ನೀವು ಅನ್ಕೊಂತೀರಲ್ವಾ, ನನ್ನ ಲೈಫಲ್ಲಿ ಯಾಕೆ ಆಗಿದ್ದೆ ಆಗ್ತಿದೆ, ಏನು ಚೇಂಜಸ್ ಆಗ್ತಿಲ್ಲ, ಲಾಸ್ಟ್ ಟೈಮನ್ನು ಹೀಗೆ ಆಯ್ತು, ಇದೇ ರೀತಿ ನಡೀತಾನೆ ಇದೆ, ಇದ್ರಲ್ಲಿ ಯಾವ್ದ್ರೂ ಕೂಡ ಬದಲಾವಣೆ ಆಗೋದಿಲ್ಲ. ಅಂದ್ರೆ ನೀವು ಹೊಸ ಬದುಕಿನ ಪುಟಕ್ಕೆ ನೀವು ಎಲ್ಲಿವರೆಗೂ ಬರೋದಿಲ್ಲ, ಈ ಕ್ಷಣದಲ್ಲಿ ನೀವು ಎಲ್ಲಿವರೆಗೂ ಜೀವಿಸೋದಿಲ್ಲ. ಸೊ ನೀವು ಹಳೆ ಕ್ಷಣದಲ್ಲೇ ಜೀವಿಸ್ತಾ ಇರ್ತೀರಾ. ಇಲ್ಲಿ ನೋಡಿ, ನಿಮ್ಮ ಇನ್ನರ್ ಯೂನಿವರ್ಸ್ನ ಅಲೈನ್ ಮಾಡಿದಾಗ ಔಟರ್ ಯೂನಿವರ್ಸ್ ಅಲ್ಲಿ ಅದೇ ನಿನ್ನ ರಿಯಾಲಿಟಿಯಾಗಿ ಬರುತ್ತೆ. ತಿಳಿತಾ ಇದೆಯಲ್ಲ ನಿಮ್ಗೆ? ಅಂದ್ರೆ ನಿಮ್ಮ ಹೊಸ ಬದುಕಿನ ಪುಟ ಏನಿದೆ, ಈ ಕ್ಷಣ ಏನಿದೆ, ಅದನ್ನ ಹೊಸ ಅಸಂಪ್ಷನ್ ಇಂದ, ಹೊಸ ಐಡೆಂಟಿಟಿಯಿಂದ ನೀವು ಬದುಕಬೇಕು. ಅಂದ್ರೆ ನನಗೆ ಈ ಕ್ಷಣ ಸಿಕ್ಕಿದೆ, ಈ ಕ್ಷಣದಲ್ಲಿ ನನಗೇನ್ ಬೇಕು ಅದನ್ನ ನಾನು ರೈಟ್ನ ಮಾಡ್ತೇನೆ. ಅಂದ್ರೆ ನಿಮ್ಮ ಒಂದು ಫ್ಯೂಚರ್ನ ನೀವು ರೀರೈಟ್ನ ಮಾಡುವಂಥದ್ದು ನಿಮ್ಮ ಈ ಕ್ಷಣದ ಶಕ್ತಿಗೆ ಕನೆಕ್ಟ್ ಆಗಿ. ತಿಳಿತಾ ಇದೆಯಲ್ಲ? ಯಾವಾಗ ನೀವು ಈ ಕ್ಷಣದ ಶಕ್ತಿಗೆ ಕನೆಕ್ಟ್ ಆಗ್ತೀರಾ, ಹೊರಗಿನ ಬ್ರಹ್ಮಾಂಡ ನಿಮ್ಗೆ ಅದನ್ನೇ ತಂದ್ಕೊಡುತ್ತೆ. ಅಂದ್ರೆ ನಿಮ್ಮ ಜೀವನ ಬಹಳ ಸುಂದರವಾಗಿರುತ್ತೆ, ಸಮೃದ್ಧಿಯಾಗಿ ಇರುತ್ತೆ. ಸೊ ಈ ವಿಡಿಯೋ ಹೇಗನಿಸ್ತು ಕಾಮೆಂಟ್ನಲ್ಲಿ ತಿಳಿಸಿ. Thank you so much.